ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ಒಂದು ಝೂಗೆ ನಾನು ವಿಸಿಟ್ ಮಾಡಿದ್ದೆ. ಸೊ ಅಲ್ಲಿ ಸಫಾರಿ ಮಾಡೋಣ ಅಂತ ಹೇಳ್ಬಿಟ್ಟು ಟಿಕೆಟ್ ತೊಗೊಂಡು ಒಳಗಡೆ ಹೋದೆ. ಜನ ಇಲ್ಲ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿಸ್ತಾಯಿದ್ರು. ಅದಾದಮೇಲೆ ಒಂದಷ್ಟು ಜನ ಬಂದಮೇಲೆ ನಮ್ಮನ್ನು ಒಳಗಡೆ ಬಿಟ್ಟರು. ನೋಡ್ತಾ ಇರ್ಬೋದು, ಗೇಟು ಒಂದು ಲಾಕ್ ಮಾಡಿ ಇನ್ನೊಂದನ್ನು ಓಪನ್ ಮಾಡ್ತಾರೆ, ಯಾಕಂದರೆ ಪ್ರಾಣಿಗಳು ಯಾವುದೇ ಆದರೂ ತಪ್ಸ್ಕೊಬಾರ್ದು ಅಂತ ಹೇಳ್ಬಿಟ್ಟು. ಅಲ್ಲಿ ಇದ್ದಿದ್ರಲ್ಲಿ ಇದು ಹಂದಿ ಜಿಂಕೆಗಳು ಅಂತ ಹೇಳ್ಬಿಟ್ಟು ಹೇಳಿದ್ರು. ಮತ್ತು ನೀಲ್ ನೀಲ್ಕಾಯಿ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗಲ್ಲಿ ತೋರಿಸಿದ್ದು. ಅದೆಲ್ಲ ಆದಮೇಲೆ ನಮ್ಮ ನೋಡೋಕ್ಕೆ ಹೋಗಿದ್ದು ಅತಿಥಿ ಯಾರು ಅಂತಂದರೆ ಹುಲಿರಾಯನ್ ನೋಡೋಕೆ ಹೋಗಿದ್ದೆ. ಅಲ್ಲಿ ಹುಲಿರಾಯ ಆಲ್ಮೋಸ್ಟು ಮೇಲ್ಗಡೆಯೇ ಬರಲಿಲ್ಲ, ನೀರಲ್ಲೇ ಅವನು ಬಿಸಿಲಿಗೆ ನೀರಲ್ಲಿ ಚೆನ್ನಾಗಿ ಆಡ್ಕೊಂಡಿದ್ದ, ಚೆನ್ನಾಗಿತ್ತು. ಅದೆಲ್ಲ ಆದಮೇಲೆ ಮತ್ತೆ ಇನ್ನೊಂದು ಬಾರ್ಡ್ರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಅಷ್ಟೇ ಒಂದು ಝೋನ್ ಒಳಗಡೆ ಹೋಗಿ ಅಲ್ಲಿ ಎರಡೂ ಕಡೆ ಲಾಕ್ ಮಾಡಿ ನಮ್ಮನ್ನು ಓಪನ್ ಮಾಡ್ತಾರೆ. ಅದಾದಮೇಲೆ ನಮಗೆ ಸಿಂಹಗಳು ರಸ್ತೆಯಲ್ಲೇ ಸಿಗ್ತವೆ. ರಸ್ತೆಯಲ್ಲಿ ನೋಡ್ತಾ ಇರ್ಬೋದು, ಆರಾಮಾಗಿ ಮಲಗಿದ್ದಾವೆ. ಹೆಂಗೆ ಅಂತ ಹೇಳ್ಬಿಟ್ಟಂದರೆ ಗಾಡಿ ಹೋಗ್ತಾಯಿದ್ರು ಜಾಗ ಬಿಡ್ದಂಗೆ ಮಲಗಿರೋ ಒಂದು ಸಿಂಹ, ಇನ್ನೊಂದು ಸರಿ ಆದರೆ ಹೋಗಲಿ ಹೋದರೆ ಹೋಗಲಿ ಅಂಥೇಳಿ ನಮಗೆ ರಸ್ತೆ ಸಹ ಬಿಡ್ತು. ಚೆನ್ನಾಗಿತ್ತು. ಯಾಕಂದರೆ ಲೈವಾಗಿ ಬೋನ್ ಒಳಗಡೆ ನೋಡೋದಕ್ಕಿಂತ ಸ್ವಲ್ಪ ಹೊರಗಡೆ ನೋಡೋದು ಒಂಥರ ಚಂದ. ಅದೆಲ್ಲ ಆದಮೇಲೆ ಮತ್ತು ನಾನು ಸಫಾರಿನಲ್ಲಿ ಅಷ್ಟೇನು ಪ್ರಾಣಿಗಳಿರಲಿಲ್ಲ. ಆಮೇಲೆ ಸ್ವಲ್ಪ ಬೇಜಾರಾಯಿತು, ಯಾಕಂತಂದರೆ ನಾನು ಅಂದ್ಕೊಂಡಿದ್ದು ಇನ್ನೂ ಸುಮಾರು ಪ್ರಾಣಿಗಳು ಸಿಗ್ತವೆ ಅಂತೇಳಿ, ಆದರೆ ಕಡಿಮೆ ಪ್ರಾಣಿಗಳು ನೋಡಿದ್ದು. ಅದೆಲ್ಲ ಆದಮೇಲೆ ಸರಿ ಝೂನಲ್ಲಾದರೂ ಪ್ರಾಣಿಗಳು ನೋಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋದೆ. ಶಾಲೆ ಮಕ್ಕಳು ಸಹ ಬಂದಿದ್ದರು. ಹಾಗೆ ಜಿಂಕೆಗಳನ್ನೆಲ್ಲ ನೋಡಿಕೊಂಡು ಅದಾದಮೇಲೆ ನರಿಗಳು ಕಾಣಿಸಿದ್ವು. ನರಿಗಳು ಪರವಾಗಿಲ್ಲ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇತ್ತು. ಅದೆಲ್ಲ ಆದಮೇಲೆ ಮತ್ತೆ ಮುಂದೆ ಹೋದೆ. ಮುಂದೆ ಹೋದರೆ ಮಂಗಗಳು ಸಹ ಇದ್ವು. ಮಂಗಗಳಿಗೆ ಎಷ್ಟು ದೊಡ್ಡ ಬೋನ್ ಹಾಕಿ ಅದಾದಮೇಲೆ ಕರೆಂಟ್ ಸಹ ಇಟ್ಟಿದ್ದಾರೆ ತಪ್ಸ್ಕೊಂಬಾರ್ದು ಅಂತ ಹೇಳ್ಬಿಟ್ಟು. ಇದು ಅಷ್ಟು ಮಾತ್ರ ಸರಿ ಅಂತ ಗೊತ್ತಿಲ್ಲ. ಅದಾದಮೇಲೆ ಕರಡಿಗಳು ಸ್ವಲ್ಪ ಕಿತ್ತಾಡ್ತಾ ಇದ್ವು ಅಂತ ಅಂದ್ಕೊಂಡೆ, ಆದರೆ ಅವು ಅದೆಲ್ಲ ಆದಮೇಲೆ ಮತ್ತೆ ಮುಂದೆ ಅದೇ ಬೋನ್ ಹತ್ರ ಹೋದರೆ ಓಪನ್ ಬಿಟ್ಟಿದ್ದಾರೆ. ಯಾವ್ದಾನ ಕರಡಿ ಹಾರ್ಕೊಂಬಂದ್ರೂ ಆಶ್ಚರ್ಯ ಏನಿಲ್ಲ. ಅದಾದಮೇಲೆ ಮತ್ತೆ ಬೋನಲ್ಲಿರೋ ಒಂದು ಹುಲಿನ ನೋಡೋಕೆ ಬಂದೆ. ಇದಕ್ಕೆ ಸ್ವಲ್ಪ ತುಂಬ ಏಜ್ ಆಗಿರೋದ್ರಿಂದ ಅಷ್ಟು ಇದಿರಲಿಲ್ಲ. ಆಮೇಲೆ ಸಿಂಹ ನೋಡೋಣ ಅಂತ ಹೇಳ್ಬಿಟ್ಟು ಹೋದೆ. ಅಲ್ಲಿ ಸಿಂಹ ಗೊರಕೆ ಇಡ್ತಾ ಇದ್ದ. ಅದೆಲ್ಲ ಆದಮೇಲೆ ಮತ್ತೆ ರಿಟರ್ನ್ ನಾನು ಇನ್ನೊಂದು ಮ್ಯೂಸಿಯಂ ಕಡೆ ಹೋದೆ. ಮ್ಯೂಸಿಯಮ್ಮಲ್ಲಿ ಸತ್ತಿದ್ದ ಪ್ರಾಣಿಗಳ ಚರ್ಮ ಮತ್ತು ಕೆಲವೊಂದು ಪಾರ್ಟ್ಸ್ಗಳನ್ನ ಇಟ್ಕೊಂಡು ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ. ಇದು ಒಂಥರ ಚೆನ್ನಾಗಿದೆ. ಝೂಗಳಲ್ಲಿ ಆ ಪ್ರಾಣಿಗಳನ್ನ ಹಾಳಾಗ್ಬಿಡ್ದಲೆ ಒಂದು ಒಳ್ಳೆ ಸೇಫ್ಟಿಯಾಗಿ ಇಟ್ಟಿದ್ದಾರೆ. ಚೆನ್ನಾಗಿದ್ದಾವೆ. ನಾವು ಲೈವಾಗಿ ಈ ಥರದ ಪ್ರಾಣಿಗಳನ್ನ ತುಂಬ ಹತ್ರದಿಂದ ನೋಡ್ಬೋದು, ಆದರೆ ಮುಟ್ಟಕ್ಕೆ ಅವಕಾಶ ಇರಲ್ಲ. ಅದೆಲ್ಲ ಆದಮೇಲೆ ನೀರು ನೀರುಗಳನ್ನೆಲ್ಲ ನೋಡಿಕೊಂಡು ಅಲ್ಲಿಂದ ಮುಂದೆ ಹೊರಟಾಗ ನಮಗೆ ಕಾಣಿಸಿದ್ದು ನಮ್ಮ ಮಂಗಗಳು. ನೋಡಿ, ಅವಕ್ಕೆಲ್ಲ ಬೋನಲ್ಲಿ ಹಾಕಿದ್ರು, ಇಲ್ಲಿ ಯಾವುದು ಬೋನಿಲ್ಲ. ಅದೆಲ್ಲ ಆದಮೇಲೆ ನನಗೂ ಟೈಮ್ ಆಗಿತ್ತು. ಒಂದು ತ್ರೀ ಅವರ್ಸ್ ಅಲ್ಲಿ ಸ್ಪೆಂಡ್ ಮಾಡಿಕೊಂಡು ಮತ್ತು ನನ್ನ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಬಾಯ್.